ಅಲ್ವಾ? ಎಲ್ಲರ ಮನೇಲೂ ರಾಮನ್ ಫೋಟೋ ಇಲ್ವಮ್ಮ? ಬರೀ ರಾಮಂದಲ್ಲ, ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ನಾಲ್ಕು ಜನ ಇಟ್ಕೊಂಡಿದೀವಿ ನಾವು. ಅವ್ರು ಅದರಲ್ಲೇ ಬೇರೆ ಮಾಡ್ಬಿಡ್ತಾರೆ. ರಾಮನ್ ಒಂದೇ ಹೇಳ್ಬಿಟ್ಟು ಉಳಿದವರೆಲ್ಲ ಅಲ್ಲೂ ಡಿವೈಡ್ ಮಾಡಿದ್ದಾರೆ. ಬರೀ ಅವರು ಡಿವೈಡ್ ಅಂಡ್ ರೂಲ್ಸ್, ಬರೀ ಡಿವೈಡ್. ಅವ್ರವ್ರ ಮನೆ ಹಾಳು ಮಾಡದೆ ಅವ್ರ ಕೆಲಸ, ಒಳ್ಳೇದ್ ಮಾಡೋದು ಆಗೋದೇ ಇಲ್ಲ ಅವರಿಗೆ. ಅವ್ರವ್ರನ್ನ ಬೆಂಕಿ ಹಚ್ಚೋದು, ಮುಸ್ಲಿಮ್ಸ್ ಗಲಾಟೆ ಮಾಡಿಸೋದು, ಕ್ರೈಸ್ತರು ಗಲಾಟೆ ಮಾಡಿಸೋದು, ಏನಾದ್ರು ಮಾಡಿ ಒಂದ್ ಸುಳ್ಳು ಹೇಳಿ ಒಂದು ಓಟ್ ಆಗ್ಬಿಡ್ಬೇಕು. ಕಳಿಸಿ ನಾವೆಲ್ಲ ಗೆಲ್ತಿದ್ವಿ. ಏಕಾಏಕಿ ಪುಲ್ವಾಮಾ ಅಂತ ಶುರು ಮಾಡ್ಬಿಟ್ರು. ಪುಲ್ವಾಮಾ ಯಾರು ಇಲ್ಲ. ಏಕ ಅಂತ ಟೈಮಲ್ಲಿ ಚುನಾವಣೆ ಸಂದರ್ಭದಲ್ಲಿ ಭಾವನೆಗಳನ್ನ ಕೆಡಿಸಿ ಸಾಧನೆಯನ್ನ ಏನೂ ಮಾಡದೆ, ಸಾಧನೆ ಶೂನ್ಯ, ಭಾವನೆಗಳನ್ನ ಕೆಡಿಸಿ ಆ ಸಂದರ್ಭಕ್ಕೆ ತಕ್ಕ ಹಾಗೆ ಮಾತನಾಡಿ ಸುಳ್ಳು ಹೇಳಿ ರಾಜಕೀಯ ಮಾಡಿ ರಾಜಕೀಯನ ಪಟ್ಟವನ್ನು ಏರಿ ಬಡವರ ಕಿವಿಗೆ ಹೂವು ಮೂಡಿಸೋದು, ಬಡವರ ಕೈಗೆ ಚೊಂಬು ಕಳಿಸುವಂತ ಸರ್ಕಾರವನ್ನ ಓಡಿಸಿ ಸದಾಕಾಲ ಬಡವರಿಗೋಸ್ಕರ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೋಸ್ಕರ, ಸರ್ವ ಜನಾಂಗದ ಶಾಂತಿಯ ತೋಟಕ್ಕೋಸ್ಕರ ಹಿಂದೂಗಳು, ಮುಸ್ಲಿಮರು, ಕ್ರೈಸ್ತರು, ಜೈನರು, ಸಿಖ್ರು ಎಲ್ಲರೂ ಸಹ ಒಂದೇ ತಾಯಿಯ ಮಕ್ಕಳ ಹಾಗೆ ಬದುಕಬೇಕು ಅನ್ನುವಂಥ ಆಲೋಚನೆಯನ್ನ ಆಲೋಚನೆಯಿಂದ ನಡೆಸುವಂತ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂತ ಇಪ್ಪತ್ತಾರನೇ ತಾರೀಕು ಅಮೂಲ್ಯವಾದ ಮತವನ್ನ ಕೊಡೋದ್ರ ಮುಖಾಂತರ, ನಾನು ಹೇಳಿದ್ನಲ್ಲ, ರಾಜ್ಯ ಸರ್ಕಾರದ ಐದು ಗ್ಯಾರಂಟಿ, ಕೇಂದ್ರ ಸರ್ಕಾರದ ಐದು ಗ್ಯಾರಂಟಿ, ನನ್ನ ಗ್ಯಾರಂಟಿ, ನಮ್ಮ ಪಕ್ಷದವರ ಗ್ಯಾರಂಟಿ. ಹತ್ತು ವರ್ಷಗಳ ಕಾಲ ಜಯಚಂದ್ರ ಸಾಹೇಬರು ನಲವತ್ತು ವರ್ಷಗಳ ಕಾಲ, ನಾನು ಹತ್ತು ವರ್ಷಗಳ ಕಾಲ ನಿಮ್ ಜೊತೆಲಿ ಇದೀನಲ್ಲ, ಅದೇ ಗ್ಯಾರಂಟಿ ನಮ್ದು. ನಿಮ್ ಜೊತೆಲಿ ಇರ್ತೀನಿ. ನೀವು ಓಟ್ ಕೊಟ್ಟ ಮೇಲೆ ನೀವು ಕೊಟ್ಟಂತ ಮತಕ್ಕೆ ಯಾವುದೇ ರೀತಿಯ ಅಪಮಾನ ಆಗದ ರೀತಿಯಲ್ಲಿ ನಾವು ನಡೆದುಕೊಳ್ಳುತ್ತೇವೆ.
ಸಿರಾಕ್ಕೆ ಸಂಬಂಧಪಟ್ಟಂತ ಯೋಜನೆಗೆ ದುಡ್ಡು ಕೊಡದೆ ಇಲ್ಲ. ಮತ್ತೊಂದು ಅವ್ರು ನಮ್ಮ ಯೋಜನೆಗೆ ದುಡ್ಡು ಕೊಡದೆ ಇದ್ದಾಗ ನಾವ್ಯಾಕೆ ಅವ್ರಿಗೆ ಓಟ್ ಕೊಡ್ಬೇಕು? ಓಲಿ ನಮ್ಮಲ್ಲಿ ಏನಾಯ್ತು ಅಂದ್ರೆ, ಹಿಂದೆ ಒಬ್ರು ಬಿಜೆಪಿ ಅವರು ಎಂ ಪಿ ಇದ್ರು, ಕೇಂದ್ರದಲ್ಲಿ ಸಚಿವರಾಗಿದ್ರು. ಅವರಿದ್ದು ಅವರು ಅವರಿದ್ದಾಗ್ಯೂ ಕೂಡ ಒಂದು ಒಂದು ನಯಾ ಪೈಸೆ ಬಿಡುಗಡೆ ಮಾಡಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ಇಂತೆಲ್ಲ ಸಂದರ್ಭಗಳಿರೋದ್ರಿಂದ ಅವ್ರು ಯಾರು ಪರವಾಗಿದ್ದಾರೆ ಅಂದ್ರೆ ಕೇಂದ್ರ ಸರ್ಕಾರ ಅಂತಂದ್ರೆ ಪ್ರಚಾರ ಅಂದ್ರೆ ಭಾವನಾತ್ಮಕವಾಗಿರ್ತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಅದನ್ನೇ ಮುಂದಿಟ್ಕೊಂಡು ಮತವನ್ನ ಕೇಳಿಸ್ತಕ್ಕಂಥ ಈ ಮಾಧ್ಯಮದಲ್ಲಿ ಅವರೇ ಅವರೇ ಸ್ಟ್ರಾಂಗ್ ಆಗಿರ್ತಾರೆ. ಏನಪ್ಪಾ ಅಂತಂದ್ರೆ ಅವರೆಲ್ಲ ಒಂಥರ ಮಾಧ್ಯಮದಲ್ಲಿ ಎಲ್ಲ ತರ ಸೆಟ್ ಔಟ್ ಮಾಡಿ ಆ ಅವ್ರು ಶ್ರೀಮಂತ ಪರವಾಗಿರ್ತಕ್ಕಂಥದ್ದು, ಜನಗಳು ಬರ್ತಕ್ಕಂಥದ್ದು, ಇದು ಇದೆಲ್ಲದು ಇದು ಇದೆಲ್ಲ ಆ ತೋರ್ಸುವಂತ ಕೆಲಸವನ್ನು ಮಾಡ್ತಾರೆ. ಯಾವ್ದೇ ವಸ್ತು ಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೋಬೇಕು. ಅವ್ರೇನಿದ್ರು ಪ್ರಚಾರ ಪ್ರಿಯರು, ಪ್ರಚಾರದಲ್ಲಿ ಮುಂದಿರ್ತಾರೆ ವಿನಃ ಆದ್ರೆ ಯಾವುದೇ ರೀತಿಯಾದಂಥ ಕೊಡುಗೆ, ಯಾವುದೇ ರೀತಿಯಾಗಿ ಬಡವರಿಗೆ, ಸಾಮಾನ್ಯ ಕುಟುಂಬಗಳಿಗೆ ಯಾವುದೇ ರೀತಿಯಾದಂಥ ಕೊಡುಗೆಯನ್ನು ಅವ್ರು ಕೊಡ ಕೊಡಕ ಸಾಧ್ಯ ಆಗಿಲ್ಲ, ಕೊಡೋದು ಇಲ್ಲ. ಹತ್ತು ವರ್ಷದಲ್ಲಿ ಯಾವುದೇ ತರವಾದಂಥ ಕೊಡುಗೆ ನೋಡದೆ ಇರತಕ್ಕಂಥ ಮೂರು ಸ- ತ್ರಿವೇಣಿ ಸಂಗಮ ಅಂತ ಹೇಳ್ತಾ ಇದ್ದೆ. ತ್ರಿವೇಣಿ ಸಂಗಮ ಅಂತ ಹೇಳಿದ್ರೆ ಮೂರು ನದಿಗಳು ತರ್ತೀವಿ ಅಂತ ಹೇಳ್ತಿದ್ದೆ. ನನಗೆ ಗೊತ್ತಿರಲಿಲ್ಲ ಯಾವ್ಯಾವ ರೀತಿ ಆಯ್ತು ಅಂತೇಳಿ. ಹೇಮಾವತಿ ಬರ ಬಂದಿದೆ, ಇವತ್ತು ಭದ್ರಾ ಆ, ಬರ್ತದೆ. ಭದ್ರಾ ಬರೋದಕ್ಕೆ ಇಲ್ಲೇ ನಾವು ಫಂಕ್ಷನ್ ಮಾಡ್ತಾರೆ, ಇದೇ ಜಾಗದಲ್ಲೇ ನಾದೂರ್ ಕೇರಿಗೆ ನೀರು ಹೋಗ್ತದೆ. ಈ ಅದ್ರ ಜೊತೆಗೆ ಎತ್ತಿನೊಳೆ, ಈ ಮೂರು ಯೋಜನೆಗಳು ಕೂಡ ಸಾಕಾರಗೊಂಡಾಗ, ಅಂದ್ರೆ ಅವು ಜಾರಿಗೊಂಡಾಗ ಅದಕ್ಕೆ ಎಷ್ಟು ವರ್ಷ ಬೇಕು? ಎಷ್ಟು ವರ್ಷ ಬೇಕಿಲ್ಲ, ಎರಡು ಮೂರು ವರ್ಷದಲ್ಲಿ ಅದು ಮುಗಿಸುವಂತ ಕೆಲಸವನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ. ಆ ನೀರ್ ಬಂದೇ ಬರ್ತದೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ಬೇಕಾದಾಗ ನೀರ್ ಬರಲ್ಲ ಅಂತಕ್ಕಂಥ ಪ್ರಶ್ನೆ ಅಲ್ಲ. ಅದ್ ಬಂದಾಗ ಇದು ಶಾಶ್ವತವಾಗಿ ಬರಗಾಲ ಮುಕ್ತವಾಗಿರ್ತಕ್ಕಂಥ ಸಿರ ಆಗ್ತದೆ. ಮತ್ತು ಯಾವುದೇ ಸರಿಸಮಾನವಾಗಿ ಒಂದು ಅಭಿವೃದ್ಧಿ ಹೊಂದಿರ್ತಕ್ಕಂಥ ತಾಲೂಕಿಗೆ ಸರಿಸಮಾನವಾಗಿ ಇರ್ತದೆ ಅಂತಕ್ಕಂಥದ್ದು. ಅಂತ ದಿನಗಳನ್ನ ನೋಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ನನ್ನ ಒಂದು ಸಣ್ಣ ಪ್ರಯತ್ನದಲ್ಲಿ ಆ ಪ್ರಯತ್ನವನ್ನ ನಿಮಗೆ ನಿಮ್ಮನ್ನು ಸ್ವಾವಲಂಬಿಗಳಾಗಿ ಮಾಡ್ಬೇಕು, ನಿಮಗೆ ಒಳ್ಳೇದಾಗ್ಬೇಕು, ನಿಮ್ ಕ್ಷೇ- ನಿಮ್ ಊರಿಗೆ ಒಳ್ಳೇದಾಗ್ಬೇಕು ಅಂತಂದ್ರೆ ಚಂದ್ರಪ್ಪನಲ್ಲಿ ಬೇಕಾಗ್ತಾರೆ. ದಯಮಾಡಿ ಅವ್ರನ್ನ ಗೆಲ್ಲಿಸ್ಕೊಡಿ ಅಂತ ಹೇಳಿ ನಾನು.